ಜೈ ಭಾರತ್ ಮಾತಾ ಸೇವಾ ಸಮಿತಿಯ ರಾಷ್ಟ್ರೀಯ ಸಂಸ್ಥಾಪಕ ಅಧ್ಯಕ್ಷರಾಗಿರ್ತಕ್ಕಂತಹ ಪರಮ ಪೂಜ್ಯ ಶ್ರೀ ನಿರುಗುಡಿ ಮಲ್ಲಿನಾಥ್ ಮಹಾರಾಜ್, ನಿರುಗುಡಿ ಮಲ್ಲಯ್ಯ ಮುತ್ತೆ ಅವರು ಇಂದು ಬೀದರ್ ನಗರದ ಬಿಗ್ ಬಜಾರ್ ಬಳಿ ಇರ್ತಕ್ಕಂತಹ ನಂದಿ ಪೇಂಟ್ಸ್, ಅಂದರೆ ಪಿಕಪ್ ಗ್ಲೋಬಲ್ ಪೇಂಟ್ನ ಶೋರೂಮ್ ಉದ್ಘಾಟನೆ ಕಾರ್ಯಕ್ರಮವನ್ನು ರಿಬ್ಬಿನ್ ಕತ್ತರಿಸುವ ಮೂಲಕ ಉದ್ಘಾಟಿಸಿ ಆಶೀರ್ವಾದ ಮಾಡಿದರು. ಈ ಸಂದರ್ಭದಲ್ಲಿ ಅಕ್ಕಪಕ್ಕದ ನೂರಾರು ಸಂಖ್ಯೆಯಲ್ಲಿ ಆಗಮಿಸಿದ ಗಣ್ಯರು, ನಾಗರಿಕರು, ಮಹಿಳೆಯರು, ಮಕ್ಕಳು, ಯುವಕರು, ಯುವತಿಯರು, ತಾಯಂದಿರು, ತಂದೆಯರು ಪರಮಪೂಜ್ಯ ಶ್ರೀ ನಿರುಗುಡಿ ಮಲ್ಲಿನಾಥ್ ಮಹಾರಾಜ್ ಅವರ ಆಶೀರ್ವಾದವನ್ನು, ದರ್ಶನವನ್ನು ಪಡೆದರು.
Preview. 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 Preview.
Preview.
ಮತ್ತು ಗುರುಗಳಾದ ಶ್ರೀ ಹಾವಗಿಲಿಂಗ ಶಿವಾಚಾರ್ಯ ಪೀಠಾಧಿಪತಿಗಳು ಹಲ್ಬರ್ಗ ಮತ್ತು ಶಿವಣಿ ಹೈದರಾಬಾದ್, ನಮ್ಮ ಪಿಕಪ್ ಗ್ಲೋಬಲ್ ಪೇಂಟ್ನ ಒಂದು ಶೋರೂಮ್ನ ಉದ್ಘಾಟನಾ ಸಮಾರಂಭಕ್ಕೆ ಉದ್ಘಾಟನೆಗೆ ಉಭಯ ಶ್ರೀಗಳು ಬಂದಿದ್ದಾರೆ. ಅವರ ಆಶೀರ್ವಾದದಿಂದ ನಾವು ಇಲ್ಲಿವರೆಗೆ ಬೆಳೆದಿದ್ದೀವಿ. ನಮ್ಮ ಕುಟುಂಬ ಅವ್ರದ್ದು ಚಿರಋಣಿಯಾಗಿರುತ್ತದೆ. ಅಪ್ಪರು ಹಲ್ಬರ್ಗ ಅಪ್ಪರ್ದು ಏನು ಹೇಳ್ಬೇಕಂದ್ರೆ, ನಾವು 2014-15ರಲ್ಲಿ 201 ಜನರಿಗೆ ನಮ್ಮ ಹಸ್ನಾ ಗ್ರಾಮದಲ್ಲಿ ಲಿಂಗ ದೀಕ್ಷಾ ಕೊಡುವ ಮುಖಾಂತರ ನಮ್ಮ ಗ್ರಾಮಕ್ಕೆ ಒಂದು ಒಳ್ಳೆಯ ಸಂಸ್ಕಾರ ಕೊಟ್ಟಿದ್ದಾರೆ ಅಪ್ಪವರು. ಮತ್ತು ಅದೇ ರೀತಿ ನಮ್ಮ ಗುರುಗಳಾದ ಶ್ರೀ ಹವಾಮಲ್ನಾಥ್ ಮಹಾರಾಜರು ಅವ್ರದಂತೂ ಬಹಳಷ್ಟು ಹೇಳಬೇಕಾಗಿದೆ. ಅವರು ಒಂದೇ ಹೇಳ್ತಾರೆ, ಏನಪ್ಪಾ ಅಂತಂದ್ರೆ ಎಲ್ಲರೂ ಒಂದಾಗಿರೋಣ, ಯಾವುದೇ ಜಾತಿ ಕುಲ ಗೋತ್ರ ಬೇಡ, ಇದು ಮುಂದಿನ ದಿನಗಳಲ್ಲಿ ಬಹಳ ಸಂಕಷ್ಟ ಪಟ್ಟು ದೇಶಕ್ಕೆ, ದೇಶ ಮೊದಲು ಅಂತ ಹೇಳ್ತಾರೆ. ಹೀಗಾಗಿ ಇಂಥ ಶ್ರೀಗಳು ನಮ್ಗೆ ಸಿಕ್ಕಿದ್ದು ನಾವೆಲ್ಲ ಜೈ ಭಾರತ್ ಸೇವಾ ಸಮಿತಿಯ ರಾಷ್ಟ್ರೀಯ ಸಂಸ್ಥಾಪಕ ಅಧ್ಯಕ್ಷರು ಶ್ರೀ ಹವಾ ಮಲ್ಲಿನಾಥ್ ಮಹಾರಾಜರು ಅವ್ರದೊಂದು ಇದು ಹೇಳ್ತಾ ಇದ್ದಾರೆ, ಏನಂದ್ರೆ ದೇಶದಲ್ಲಿ ಒಂದೇ ಕಾರ್ಡ್ ನಡಿಬೇಕು, ನ್ಯಾಷನಲಿಸಮ್ ಕಾರ್ಡ್.
ಜೈ ಭಾರತ ಮಾತಾ.
ಕರ್ನಾಟಕ ಬೇರೆ, ತೆಲಂಗಾಣ, ಆಂಧ್ರ, ಮಹಾರಾಷ್ಟ್ರ ಈ ಥರ ಬೇಡ. ಒಂದು ದೇಶಕ್ಕೆ ಒಂದೇ ಕಾರ್ಡ್ ಇರಬೇಕು ಒಂದು ಮನುಷ್ಯಗೆ. ಅವಾಗ ಕರಪ್ಷನ್ ಭ್ರಷ್ಟಾಚಾರ ಕಡಿಮೆ ಮಾಡುವ ಅಂತ ಹೇಳ್ತಾರೆ. ಹೀಗಾಗಿ ಮತ್ತು ಅವರು ನೀವೆಲ್ಲ ನೋಡಿದ್ರಿ, ಬಹಳಷ್ಟು ಜನ ಅಲ್ಲಿ ಇಲ್ಲಿ ಎಲ್ಲ ಕಡೆ ನಿಂತು ಭಕ್ತರಿಗೆ ಪ್ರಸಾದ ಮುಖಾಂತರ ದರ್ಶನ ಕೊಡ್ತಾರ. ಅದೇ ಅವ್ರದ್ದು ಒಂದು ಆಶೀರ್ವಾದದ ಈ ನಮ್ಮ ದೇಶದ ಜನತೆಗೆ ಮತ್ತು ಭಕ್ತರಿಗೆ. ಸುಮಾರು 6,000 ಮಠಗಳನ್ನು ಒಳಗೊಂಡ ಒಂದು ಶ್ರೀಗಳಿದ್ದಾರೆ. ಅವರು ಎಲ್ಲ ಕಡೆ ಏನದಪ್ಪ ಅಂದ್ರು
ನಿರಂತರ
ನಿರಂತರ ಅನ್ನದಾಸೋಹ ಆಗಲಿ ಮತ್ತು ಅವರು ಸ್ವತಃ ಎಲ್ಲಿರ್ತಾರ ಅಲ್ಲೇ ಅವರು ಅನ್ನದಾಸೋಹ ಕೊಡುವ ಮುಖಾಂತರ ದೇಶದ ಜನರಿಗೆ ಒಗ್ಗೂಡಿಸುವ ಕೆಲಸ ಮಾಡ್ತಾ ಇದ್ದಾರೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಲು ಬಯಸ್ತೇನೆ.
ಅನ್ನದಾತ ಮಲ್ಲಿನಾಥ್
ಮಹಾರಾಜ್ ಕಿ ಜೈ.
ಭಾರತ್ ಮಾತಾ ಕಿ ಜೈ.
ಮಹಾನಗರದಲ್ಲಿ, ಬೀದರ್ ಮಹಾನಗರದಲ್ಲಿ ಪಿಕಪ್ ಗೂಗಲ್ ಪೇ ಅಂಗಡಿಯ ಪೂಜೆಯ ನಿಮಿತ್ತವಾಗಿ ಈ ಕಾರ್ಯಕ್ರಮದಲ್ಲಿ ಪರಮ ಪೂಜ್ಯ ಹವಾ ಮಲ್ಲಿನಾಥ್ ಮಹಾರಾಜರು ಈ ಕಾರ್ಯಕ್ರಮದ ಒಂದು ಪಾವನ ದಿವ್ಯ ಸನ್ನಿಧಾನವನ್ನು ವಹಿಸಿಕೊಂಡಿದ್ದಾರೆ. ನಮ್ಮ ಗಣಪತಿ ಸಕ್ರಪ್ಪ ಹಜನಾಳ್ ಅವರು ನೇತೃತ್ವದಲ್ಲಿ ಇದು ಒಂದು ಕಾರ್ಯಕ್ರಮವನ್ನು ಬಹಳ ಸುಂದರವಾಗಿ ನಡೀತಾ ಇದೆ. ಹೀಗಾಗಿ ಎಲ್ಲರೂ ಕೂಡ ಈ ಪೂಜಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಾರೆ. ಇದು ಬಹಳ ವಿಶೇಷವಾಗಿರುವಂಥದ್ದು. ನಮ್ಮ ಗಣಪತಿ ಸಕ್ರಪ್ಪ ಹಜನಾಳ್ ಅವರು ಮಾಡಿರ್ತಕ್ಕಂಥ ಕಾರ್ಯ ಮತ್ತು ಅವ್ರ ಮನಸ್ಸು ಬಹಳಷ್ಟು ಒಳ್ಳೆಯದಾಗಿ ಇಟ್ಕೊಂಡಿರ್ತಕ್ಕಂಥದ್ದು. ಅಷ್ಟೇ ಅಲ್ಲ, ತನು ಮನ ಧನವನ್ನು ಈ ಸಮಾಜಕ್ಕೆ ಅರ್ಪಿತವನ್ನು ಮಾಡ್ತಕ್ಕಂಥ ಒಬ್ಬ ಒಳ್ಳೆಯ ಯುವಕರಂದ್ರೆ ತಪ್ಪಾಗಲಿಕ್ಕೆ ಸಾಧ್ಯ ಇಲ್ಲ. ಅಂಥ ಯುವಕರು ಎಲ್ಲ ಕಡೆ ತಯಾರಾಗಬೇಕನ್ನುವಂಥ ಮಾತನ್ನು ಹೇಳುತ್ತಾ, ಇವತ್ತು ವಿಶೇಷವಾಗಿ ನಮ್ಮ ಹವಾ ಮಲ್ಲಿನಾಥ್ ಮುತ್ಯ ಮಹಾರಾಜರು ಬಂದಿದ್ದಾರೆ. ನಮ್ಮ ಹವಾ ಮಲ್ಲಿನಾಥ್ ಮುತ್ಯ ಮಹಾರಾಜರು ಹೇಗಂತಂದ್ರೆ, ಅವರು ಯಾವಾಗ ಎಲ್ಲಿರ್ತಾರ ಅನ್ನುವಂಥದ್ದು ಅದು ನಮಗೂ ಗೊತ್ತಿಲ್ಲ. ಯಾಕಂದ್ರೆ ಅವರೊಂದು ಶಕ್ತಿ ಮತ್ತು ಅವರೊಂದು ಲೀಲೆ, ಅದು ದೇವರ ಆಶೀರ್ವಾದ ಒಂದು ಕೊಡುಗೆ ಅನ್ನುವಂಥದ್ದನ್ನು. ಅದಕ್ಕೆ ಅಂತಹ ಮುತ್ಯವರು ಈ ಕಾರ್ಯಕ್ರಮದಲ್ಲಿ, ಪೂಜಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಾರೆ. ಹವಾ ಮಲ್ಲಿನಾಥ್ ಮುತ್ಯವರು ಹೇಗಿದ್ದಾರೆ ಅಂದ್ರೆ, ಮನಸ್ಸು ನಿರ್ಮಲ, ಅವರು ಒಳಗೂ ಒಂದೇ ಹೊರಗೂ ಒಂದೇ. ಅಂಥ ಮುತ್ಯವರು ಸಿಗೋದು ಬಹಳ ಕಷ್ಟ ಅದ. ಯಾಕಂದ್ರೆ ನಾವು ಯಾಕೆ ನಂಬ್ತೀವಿ ಮುತ್ಯರಿಗೆ ಅಂತಂದ್ರೆ, ಅವರ ಮನಸ್ಸು ನಿರ್ಮಲವಾಗಿರುವಂಥದ್ದು, ಯಾರ ಮೇಲೂ ಕೂಡ ದ್ವೇಷಗಳಿಲ್ಲ. ಎಲ್ಲ ಈ ಸಮಾಜಕ್ಕೆ, ಎಲ್ಲ ಧರ್ಮಕ್ಕೆ ಸಂಘಟನೆಯನ್ನು ಮಾಡಿಕೊಂಡು ಇಡೀ ಇವತ್ತು ನಮ್ಮ ಭಾರತ ದೇಶದಲ್ಲಿ ಭಾರತ ಮಾತೆಯ ಜೆಂಡವನ್ನು ಹಿಡ್ಕೊಂಡು ಭಾರತ ಮಾತೆಗಾಗಿ ಸೇವೆಯನ್ನು ಸಲ್ಲಿಸ್ತಕ್ಕಂಥ ಒಬ್ಬ ಸಂತರು ಯಾರಾದ್ರೂ ಇದ್ರೆ ಅವ್ರು ಹವಾ ಮಲ್ಲಿನಾಥ್ ಮುತ್ಯ ಮಹಾರಾಜರು ಅನ್ನುವಂಥದ್ದನ್ನು ನಾವು ತಿಳ್ಕೊಳ್ಬೇಕು. ಅಂಥ ಮುತ್ಯವರು ಇವತ್ತು ನಮ್ಮ ಗಣಪತಿ ಸಕ್ರಪ್ಪನವ್ರು ಇಲ್ಲಿ ಬಂದಿದ್ದಾರೆ. ಅವರು ಪೂಜಾಕ್ಕ ಬಂದಿದ್ದಾರೆ. ಯಾಕಂದ್ರೆ ಇವತ್ತು ಸಿಗಬೇಕಾದ್ರೆ ಅವ್ರದ್ದು ಪುಣ್ಯ, ಇಬ್ಬಿಬ್ಬರು ಗುರುಗಳು ಬಂದಿದ್ದಾರೆ ಅಂದ್ರೆ ಪುಣ್ಯ ಅಂತ ನನಗೆ ಅನಿಸ್ತದೆ. ಅದಕ್ಕೆ ಅಂಥ ಆಶೀರ್ವಾದ ಇವತ್ತ ಗುರುಗಳು ಮಾಡ್ತಾ ಇದ್ರೆ ಇನ್ನು ಉತ್ತರೋತ್ತರವಾಗಿ ಬೆಳಲಿ ಅನ್ನುವಂಥ ಮಾತನ್ನು ಹೇಳಿ ನನ್ನೆರಡು ಮಾತು ವಿರಾಮ.
ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ವಂದೇ.
ನೀವೇನು?
ಕೋಟೇಶ್ವರ ಶಿವ ಕೋಟೇಶ್ವರ, ಹರ ಹರ ಭೋಲೆ ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ, ಹರ ಹರ
ಬಾರಮ್ಮ.
ನಿಂದಿರಿ. ನಮ ಶಿವ ಓಂ ನಮ ಶಿವ, ಹರ ಹರ ಬೋಲೆ ನಮ ಶಿವಾಯ. ಗಂಗಾಧರ ಶಿವ ಗಂಗಾಧರ, ಹರ ಹರ ಬೋಲೆ ನಮ ಶಿವಾಯ. ನಮ ಶಿವಾಯ ಓಂ ನಮ ಶಿವಾಯ, ಹರ ಹರ ಬೋಲೆ ನಮ ಶಿವಾಯ. ಸೋಮೇಶ್ವರ ಶಿವ ಸೋಮೇಶ್ವರ, ಹರ ಹರ ಬೋಲೆ ನಮ ಶಿವಾಯ. ನಮ ಶಿವಾಯ ಓಂ ನಮ ಶಿವಾಯ, ಹರ ಹರ ಬೋಲೆ ನಮ ಶಿವಾಯ. ಇಲ್ಲ ಜಾಟಾಧರ ಶಿವ ಜಾಟಾಧರ, ಹರ ಹರ ಬೋಲೆ ನಮ ಶಿವಾಯ. ಜಾಟಾಧರ ಶಿವ ಜಾಟಾಧರ, ಹರ ಹರ ಬೋಲೆ ನಮ ಶಿವಾಯ. ನಮ ಶಿವಾಯ ಓಂ ನಮ ಶಿವಾಯ, ಹರ ಹರ ಬೋಲೆ ನಮ ಶಿವಾಯ. ವಿಶ್ವೇಶ್ವರ ಶಿವ ವಿಶ್ವೇಶ್ವರ, ಹರ ಹರ ಬೋಲೆ ನಮ ಶಿವಾಯ. ನಮ ಶಿವಾಯ ಓಂ ನಮ ಶಿವಾಯ, ಹರ ಹರ ಬೋಲೆ ನಮ ಶಿವಾಯ. ಸೋಮೇಶ್ವರ.